anushree ಹಾಗೂ ರೋಷನ್ ಮದುವೆಯಾಗಿ 2 ತಿಂಗಳೇ ಆಗೋಯ್ತು. ಸುಖ ಜೀವನಕ್ಕೆ ಖುಷಿಯೇ ಮೂಲಮಂತ್ರ ಅನ್ನೋದನ್ನ ಗಂಡ ಹೆಂಡತಿ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋ ಇವರ ವಿಡಿಯೋ ನೋಡಿದ್ರೆ ನಿಜಕ್ಕೂ ಖುಷಿ ಅನ್ಸುತ್ತೆ. ನಾಮೇಲು ನೀ ಕೇಳು ಅನ್ನೋ ಅಹಂ ಇಬ್ಬರಲ್ಲೂ ಇಲ್ಲ. ನಾನ್ ಗಂಡು ನೀನು ಹೆಣ್ಣು, ನಾನು ಸೆಲೆಬ್ರಿಟಿ ನೀನೇನು ಇಲ್ಲ. ಇದು ಯಾವ ವಿಷಯವೂ anushree ಹಾಗೂ ರೋಷನ್ ಸುತ್ತಮುತ್ತ ಸುಳಿದಾಡುತ್ತಿಲ್ಲ. ಇದೀಗ ದೊಡ್ಡ ಸುದ್ದಿ ಹೊರಬಿದ್ದಿದೆ. anushree ಹಾಗೂ ರೋಷನ್ ದೊಡ್ಡ ನಿರ್ಧಾರ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಈ ಬಾರಿಯ ಬಿಗ್ ಬಾಸ್ ಶುರುವಾಗುತ್ತೆ ಅನ್ನೋ ಸುದ್ದಿ ಹರಿದಾಡದಾಗಲೇ anushree ಗಂಡನ ಹೆಸರು ಮುಂಚೂಣಿಗೆ ಬಂದಿತ್ತು. anushree ಗಂಡನು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಈ ಸುದ್ದಿ ನಿಜವೇ ಇರಬಹುದು ಅಂತ ತುಂಬಾ ಜನ ನಿರೀಕ್ಷೆ ಮಾಡಿದ್ರು. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ದಿನ ಆ ನಿರೀಕ್ಷೆಗಳೆಲ್ಲ ಹುಸಿಯಾಗಿದ್ದು, ಯಾಕಂದ್ರೆ anushree ಗಂಡ ಎಲ್ಲೂ ಕಾಣಿಸ್ತಿಲ್ಲ. ಹೀಗಾಗಿ ರೋಷನ್ ಬಗ್ಗೆ ಹರಿದಾಡಿದ ಸುದ್ದಿಗಳೆಲ್ಲ ಸುಳ್ಳು ಎನ್ನಲಾಗ್ತಾ ಇತ್ತು. ಆದರೀಗ ಮತ್ತೊಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. anushree ಗಂಡ ರೋಷನ್ ಬಿಗ್ ಬಾಸ್ ಮನೆಗೆ ಹೋಗೋದು ಕಾಯಮ. ಇನ್ನೊಂದು ವಾರದಲ್ಲಿ ಬಿಗ್ ಬಾಸ್ ಮನೆಗೆ ಬಲಗಾಲಿಟ್ಟು ಬರಲಿದ್ದಾರೆ. ಆದರೆ ಈ ಬಾರಿ ಬಿಗ್ ಬಾಸ್ನ ನಿಯಮ ಎಲ್ಲ ಸಿಕ್ಕಾಪಟ್ಟೆ ಬದಲಾಗಿದೆ. ಮೂರನೇ ವಾರಕ್ಕೆ ಮಿನಿ ಫಿನಾಲೆ ನಡೀತಾ ಇದೆ. ಇದಾದ ಬೆನ್ನಲ್ಲೇ ಅರ್ಧಕ್ಕರ್ಧ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಖಾಲಿ ಮಾಡಲಿದ್ದಾರೆ. ಏನಿಲ್ಲ ಅಂದ್ರೂ 8 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಹೋಗಲಿದ್ದಾರೆ. ಈಗ ವಿಷಯಕ್ಕೆ ಬರೋಣ. ಮುಂದಿನ ವಾರ ಮಹಾ ಎಲಿಮಿನೇಷನ್ ನಡೆಯಲಿದೆ. ಸುಮಾರು 8 ಸ್ಪರ್ಧಿಗಳು ಹೊರ ಹೋಗ್ತಾರೆ ಅನ್ನೋದಿದೆ. 8 ಸ್ಪರ್ಧಿಗಳು ಹೊರಹೋದರೆ ಅವರನ್ನ ರಿಪ್ಲೇಸ್ ಮಾಡೋದಕ್ಕೆ 8 ಸ್ಪರ್ಧಿಗಳನ್ನೇ ಕರ್ಕೊಂಡು ಬರಬೇಕು. ಈಗ ಬರೋ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಮೊದಲ ಹೆಸರೇ ರೋಷನ್ ಅವರದ್ದಿದೆ. ಆತ್ಮೀಯರೇ, ರೋಷನ್ ಹಾಗೂ anushree ಮದುವೆಯಾಗಿ 2 ತಿಂಗಳ ಮೇಲೆ ಆಯಿತು. ಬಿಗ್ ಬಾಸ್ ಶುರುವಾಗಿ 1 ತಿಂಗಳ ಆಗೋದಿಕ್ಕೆ ಬಂತು. ಹೀಗಾಗಿ ರೋಷನ್ ಕೂಡ ಬಿಗ್ ಬಾಸ್ಗೆ ಬರೋದಕ್ಕೆ ಓಕೆ ಅಂದಿದ್ದಾರೆ ಎನ್ನಲಾಗ್ತಾ ಇದೆ. ಜೀ ಕನ್ನಡದಲ್ಲಿ anushree ಮಿಂಚಿದ್ರೆ ಕಲರ್ಸ್ ಕನ್ನಡದಲ್ಲಿ ರೋಷನ್ ಮಿಂಚಲಿದ್ದಾರೆ. anushree ಯಾವತ್ತೂ ತಾವೊಬ್ಬ ಸ್ಟಾರ್ ಆಂಕರ್ ಅನ್ನು ಗರ್ವದಲ್ಲಿ ಇದ್ದವರಲ್ಲ. ಚಿಕ್ಕವರ ಜೊತೆ ಚಿಕ್ಕವರಾಗಿ, ದೊಡ್ಡವರ ಜೊತೆ ದೊಡ್ಡವರಾಗಿ ಹೆಜ್ಜೆ ಹಾಕಿದವರು. ಹೀಗಾಗಿ ಕರ್ನಾಟಕದ ಜನತೆಗೆ ಅವರ ಮೇಲೆ ತುಂಬಾ ಪ್ರೀತಿ, ಅಭಿಮಾನ ಮತ್ತು ಗೌರವ ಇದೆ. ಏನೇ ಆಗಲಿ ಈ ಜೋಡಿಗೆ ಒಳ್ಳೆಯದಾಗಲಿ ಎಂದು ಹಾರೈಸೋಣ.